ಸರ್ವೇ ಭವಂತು ಸುಖಿನಃ. ಶ್ರೀಕೃಷ್ಣೋ ವಿಜಯತೆ. ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ ಬನ್ನಿ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ. ಇಂದು ಮಾರ್ಚ್ 9ನೇ ತಾರೀಖು ಭಾನುವಾಸರೆ ದಶಮ್ಯಾಂ ಶುಭತಿಥೌ. ಇಂದು ಪುನರ್ವಸು ನಕ್ಷತ್ರ. ಇಂದು ಒಂದು ವಿಶೇಷವಾದಂತಹ ಗ್ರಹಗಳ ಜೋಡಣೆ ಇದೆ. ಇದು ಮಂಗಳ ಮತ್ತೆ ಚಂದ್ರನ ಯುತಿ ಮಿಥುನ ರಾಶಿಯಲ್ಲಿ. ಇದರರ್ಥ ಚಂದ್ರ ಮಂಗಳ ಯೋಗ ಪ್ರಾಪ್ತಿಯಾಗೋದಿದೆ ಮಿಥುನ ರಾಶಿಯಲ್ಲಿ. ಇದರಿಂದ ಅನೇಕ ರಾಶಿಗಳಿಗೆ ಫಲಗಳು ಸ್ವಲ್ಪ ವ್ಯತ್ಯಾಸವಾಗುತ್ತೆ, ನೋಡೋಣ ಬನ್ನಿ. ಮೇಷ, ಮಿಥುನ, ಸಿಂಹ, ಧನು ಹಾಗೂ ಮಕರ ರಾಶಿಗಳಿಗೆ ಇದರಿಂದ ಅತಿ ಉತ್ತಮವಾದಂತಹ ಫಲ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಇನ್ಫ್ರಾಸ್ಟ್ರಕ್ಚರ್, ಮೀಡಿಯಾ ಮತ್ತು ಕಮ್ಯುನಿಕೇಷನ್ ಹಾಗೂ ಔಟ್ಡೋರ್ ಪಾರ್ಟ್ನರ್ಶಿಪ್ ಮತ್ತು ಅಡ್ವೆಂಚರ್ ಸ್ಪೋರ್ಟ್ಸ್, ವ್ಯಾಯಾಮ, ಫಿಸಿಕಲ್ ಟ್ರೈನಿಂಗ್ ಹಾಗೂ ಇಂಟರ್ನೆಟ್ ಮಾಧ್ಯಮಗಳು, ಜರ್ನಲಿಸಮ್ ಇಂಥದ್ರಲ್ಲಿ ಯಾರ್ಯಾರಿದ್ದೀರಿ ನಿಮಗೆಲ್ಲರಿಗೂ ಇದು ಬಹಳನೇ ಶುಭ ದಿನವಾಗುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹಿಂದೆ ನೀವು ನೋಡದಂತಹ ಒಂದು ಯಶಸ್ಸನ್ನು ಇಂದು ಕಾಣ್ತೀರಿ. ಒಂದು ಮೇಜರ್ ಬ್ರೇಕ್ ಥ್ರೂ ಇವತ್ತು ಆಗೋದಿದೆ. ಮೈಲಿಗಲ್ಲು ನಿಮಗೆ ಇವತ್ತು ಪ್ರಾಪ್ತಿಯಾಗೋದಿದೆ. ಮತ್ತು ಇಂದು ವೃಷಭ, ಕನ್ಯಾ, ತುಲಾ ಹಾಗೂ ಕುಂಭ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಈ ನಾಲ್ಕು ರಾಶಿಗಳಿಗೆ ಹಣಕಾಸಿನ ವಿಚಾರಗಳು ಇಂದು ಮುಖ್ಯವಾಗುತ್ತೆ. ಯಾರ್ಯಾರು ಇನ್ವೆಸ್ಟ್ಮೆಂಟ್, ಸ್ಟಾಕ್ ಮಾರ್ಕೆಟ್, ಬ್ರೋಕರೇಜ್ ಮತ್ತು ಬ್ರೋಕಿಂಗ್ ಅಥವಾ ಆಸ್ತಿಪಾಸ್ತಿ ವಿಚಾರಗಳು, ಆಭರಣದಲ್ಲಿ ಡೀಲ್ ಮಾಡ್ತಾ ಇರುವಂತಹ ವ್ಯಾಪಾರಿಗಳು, ಜುವೆಲರ್ಸ್ ಇತ್ಯಾದಿ ವ್ಯಾಪಾರಿಗಳಿಗೆ, ಧನಕ್ಕೆ ಸಂಬಂಧಿಸಿದಂತಹ ಉದ್ಯಮಗಳಲ್ಲಿ ಇರೋರಿಗೆಲ್ಲರಿಗೂ ಇಂದು ಮುಖ್ಯವಾಗುತ್ತೆ. ಒಂದು ಮೈಲಿಗಲ್ಲು ಖಂಡಿತವಾಗಲೂ ಪ್ರಾಪ್ತಿಯಾಗುತ್ತೆ. ಅದು ನಿಮ್ಮ ಒಂದು ನಿರ್ಧಾರ ಇರಬಹುದು ಅಥವಾ ಒಂದು ಕಾಂಟ್ರಾಕ್ಟ್ ಅಥವಾ ಹೊಸದೊಂದು ಪ್ರಾಜೆಕ್ಟ್ ಕೆಲಸ ಇರಬಹುದು. ಈ ನಾಲ್ಕು ರಾಶಿಗಳಿಗೆ ಇಂದು ಮೈಲಿಗಲ್ಲು ಖಂಡಿತವಾಗಲೂ ಪ್ರಾಪ್ತಿಯಾಗತ್ತೆ. ಆದರೆ ದುಡ್ಡಿನ ಬಗ್ಗೆ ಬಹಳ ಹುಷಾರಾಗಿ ಇರಬೇಕಾಗತ್ತೆ. ಧನಾಗಮ 5 ದಿನಗಳ ನಂತರ ಆಗತ್ತೆ. ಕರ್ಕ, ವೃಶ್ಚಿಕ ಹಾಗೂ meena rashi ಗಳಿಗೆ ನಾವು ಇಂದು ಸ್ವಲ್ಪ ವಿಷಮವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಅದರ ಅರ್ಥ ಏನು ಅಂತಂದರೆ ಇಂದು ಸ್ವಲ್ಪ ಇರಿಟೇಷನ್ ಜಾಸ್ತಿ ಆಗುತ್ತೆ. ಶಾರ್ಟ್ ಟೆಂಪರ್ಡ್ ಬಿಹೇವಿಯರ್ ಅಂತ ಹೇಳ್ತೀವಿ, ಅದು ಸ್ವಲ್ಪ ಜಾಸ್ತಿ, ಮುಂಗೋಪ ಇಂದು ಜಾಸ್ತಿ ಆಗಬಹುದು. ಆದ್ದರಿಂದ ಮುಖ್ಯ ನಿರ್ಧಾರಗಳು ಇಂದು ಬೇಡ. ಯಾರು ಯಾರು ಕೌನ್ಸಿಲರ್ಸ್ ಇದ್ದೀರಿ, ಆಧ್ಯಾತ್ಮಿಕವಾದಂತಹ ಉದ್ಯಮಗಳಲ್ಲಿ ಇದ್ದೀರಿ, ಆಧ್ಯಾತ್ಮಕ್ಕೆ ಸಂಬಂಧಿಸಿದಂತಹ ರಿಸರ್ಚ್ ಇತ್ಯಾದಿಗಳನ್ನು ಮಾಡಿಕೊಂಡಿರೋರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತಹ ಕಾರ್ಯ ಇದನ್ನು ಮಾಡ್ತಾ ಇರೋರಿಗೆ ಎಲ್ಲರಿಗೂ ಇಂದು ಬಹಳ ಉತ್ತಮವಾದಂತಹ ದಿನ ಆಗುತ್ತೆ. ಆದರೆ ನಿಮ್ಮ ಕೋಪವನ್ನು ಅಥವಾ ಭಾವನೆಗಳನ್ನು ಸ್ವಲ್ಪ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕಾಗತ್ತೆ. ಪುನಃ ನಾನು ನಾಳೆ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು.